ಹಾರ್ಟ್ಫುಲ್ನೆಸ್ ಎಂದರೇನು? ಹಾರ್ಟ್ಫುಲ್ನೆಸ್ ಎಲ್ಲರಿಗೂ ಉಚಿತವಾಗಿ ಲಭ್ಯವಿರುವ ಒಂದು ಸಂಪನ್ಮೂಲ. ಇದು ನಮಗೆ ಹೊಸ ದೃಷ್ಟಿ ನೀಡುವ ಮತ್ತು ಹೆಚ್ಚಿನ ಸ್ಪಷ್ಟತೆಯನ್ನು ಪಡೆಯಲು ಸಹಾಯ ಮಾಡುವ ಧ್ಯಾನದ ಅಭ್ಯಾಸಗಳ ಒಂದು ಗುಂಪು. ಹಾರ್ಟ್ಫುಲ್ನೆಸ್ ಅಭ್ಯಾಸಗಳು ಧ್ಯಾನಾಭ್ಯಾಸ, ದೃಢ ಸಂಕಲ್ಪಗಳು ಮತ್ತು ಸದ್ವಿಚಾರಗಳ ಅನುಷ್ಠಾನವನ್ನು ಒಳಗೊಂಡಿದೆ. ಇವೆಲ್ಲವೂ ನೇರ ಪ್ರಸಾರದಲ್ಲಿ ಮತ್ತು ಜಗತ್ತಿನಾದ್ಯಂತ ಇರುವ ಸ್ವಯಂ ಸೇವಕ ಪ್ರಶಿಕ್ಷಕರ ಶಾಖೆಗಳಲ್ಲಿ ದೊರೆಯುತ್ತವೆ. ಹಾರ್ಟ್ಫುಲ್ನೆಸ್ ಅಭ್ಯಾಸದ ಎರಡು ಮುಖ್ಯ ಲಕ್ಷಣಗಳು ಎಂದರೆ ಪ್ರಾಣಾಹುತಿಯೊಂದಿಗೆ ಮಾಡುವ ಧ್ಯಾನ ಮತ್ತು ಶುದ್ಧೀಕರಣ. ಪ್ರಾಣಾಹುತಿಯು ಒಂದು ಹೃದಯದಿಂದ ಮತ್ತೊಂದು ಹೃದಯಕ್ಕೆ ವರ್ಗಾಯಿಸುವ ಸೂಕ್ಷ್ಮ ಶಕ್ತಿಯಾಗಿದೆ. ಈ ಪ್ರಾಣಾಹುತಿಯು ನಮ್ಮ ಧ್ಯಾನದ ಅನುಭವವನ್ನು ಆಳವಾಗಿಸಲು ಸಹಾಯ ಮಾಡುತ್ತದೆ. ಪ್ರಾಣಾಹುತಿಯನ್ನು ಶಕ್ತಿ ಎಂದು ಭಾವಿಸುವುದು ಕೂಡ ಪೂರ್ತಿಯಾಗಿ ಸರಿಯಲ್ಲ, ಏಕೆಂದರೆ ಶಕ್ತಿಯು ಭೌತಿಕ ಆಯಾಮಕ್ಕೆ ಸೇರಿದೆ ಮತ್ತು ಪ್ರಾಣಾಹುತಿಗೆ ಯಾವುದೇ ಭೌತಿಕ ಸಂಪರ್ಕದ ಅಗತ್ಯವಿಲ್ಲ. ಇದನ್ನು ಯೋಚನೆಯಿಂದ ಸಕ್ರಿಯಗೊಳಿಸಲಾಗುತ್ತದೆ. ಪ್ರಾಣಾಹುತಿಯನ್ನು ವಿವರಿಸುವುದು ಬಹಳ ಕಷ್ಟ, ಆದರೆ ಸ್ವಲ್ಪ ಅಭ್ಯಾಸ ಮಾಡುವುದರಿಂದ ಅದನ್ನು ಹಾರ್ಟ್ಫುಲ್ನೆಸ್ ಧ್ಯಾನ ಸಭೆಗಳಲ್ಲಿ ಸ್ಪಷ್ಟವಾಗಿ ಅನುಭವಿಸಬಹುದು. ಶುದ್ಧೀಕರಣವು ನಕಾರಾತ್ಮಕ ಭಾವನೆಗಳನ್ನು, ನಮ್ಮೊಳಗೆ ನಿರ್ಮಾಣವಾಗುವ ಸುಪ್ತಪ್ರಜ್ಞೆಯ ಮಾದರಿಗಳನ್ನು ತೆಗೆದುಹಾಕುವ ವಿಧಾನವಾಗಿದೆ. ಇವು ನಾವು ಹಗುರಾಗಿ ಆನಂದ ಅನುಭವಿಸದಂತೆ ತಡೆಯುತ್ತವೆ. ಈ ಸರಳವಾದ ವಿಧಾನವು ಮನದೊಳಗಿರುವ ಭಾರ ಮತ್ತು ಸಂಕೀರ್ಣತೆಗಳನ್ನು ಬಹಳ ಪರಿಣಾಮಕಾರಿಯಾಗಿ ತೆಗೆದುಹಾಕುತ್ತದೆ. ಶುದ್ಧೀಕರಣ ಮತ್ತು ಹಾರ್ಟ್ಫುಲ್ನೆಸ್ ಧ್ಯಾನ ಎರಡೂ ಜೊತೆಗೂಡಿ ಕೆಲಸ ಮಾಡುತ್ತಾ ನಮ್ಮ ಜೀವನಾನುಭವಗಳನ್ನು ಧನಾತ್ಮಕವಾಗಿ ಪರಿವರ್ತಿಸುತ್ತವೆ. ಈ ಎರಡು ಮುಖ್ಯ ಅಭ್ಯಾಸಗಳ ಹೊರತಾಗಿ ನಮಗೆ ಚೆನ್ನಾಗಿ ನಿದ್ರಿಸಲು ಸಹಾಯ ಮಾಡುವ ಒತ್ತಡ, ಕೋಪ, ಭಯ ಮತ್ತು ಭಾವನಾತ್ಮಕ ಗೊಂದಲಗಳನ್ನು ನಿಭಾಯಿಸಲು ಪೂರಕವಾದ ತಂತ್ರಗಳಿವೆ. ಅಲ್ಲದೆ ವಿಶ್ವಶಾಂತಿ ಹಾಗೂ ಸೌಹಾರ್ದತೆಗಾಗಿ ಮಾಡುವ ಧನಾತ್ಮಕ ದೃಢ ಸಂಕಲ್ಪಗಳಿವೆ. ಹಾರ್ಟ್ಫುಲ್ನೆಸ್ ತರಬೇತಿ ಸದಾ ಉಚಿತವಾಗಿ ಲಭ್ಯವಿರುತ್ತದೆ. ಹಾರ್ಟ್ಫುಲ್ನೆಸ್ ಅಭ್ಯಾಸಗಳನ್ನು ಪ್ರಯತ್ನಿಸಿ, ಅವು ಉಪಯುಕ್ತವೇ ಎಂದು ಕಂಡುಕೊಳ್ಳಲು ನಿಮಗೆ ಆಹ್ವಾನ.